ಕರ್ನಾಟಕ ಉರ್ದೂ ಅಕಾಡೆಮಿ ವತಿಯಿಂದ ಆಯೋಜಿಸಿದ್ದ ಈದ್ ಮಿಲನ್ ಮುಷಾರ ಮುನಾಹಿದ್ ಕವಿಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಮೌಲಾನಾ ಮುಹಮ್ಮದ್ ಅಲಿ, ಕರ್ನಾಟಕ ಉರ್ದೂ ಅಕಾಡೆಮಿ ಇವರ ನೇತೃತ್ವದಲ್ಲಿ ಈದ್ ಮಿಲನ್ ಹಬ್ಬದ ಆಚರಣೆಯನ್ನು ಕರ್ನಾಟಕ ಉರ್ದು ಅಕಾಡೆಮಿಯಿಂದ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಾಲ್ಕರಿಂದ ಐದು ಜಿಲ್ಲೆಗಳಿಂದ ಕವಿ ಗೋಷ್ಠಿಗೆ ಆಗಮಿಸಿದ್ದಾರೆ. ಈ ಗೋಷ್ಠಿಯಲ್ಲಿ ಉರ್ದು ಭಾಷೆಗೆ ನಮ್ಮ ರಾಜ್ಯ ಸರ್ಕಾರ ಆದ್ಯತೆ ನೀಡಿದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಶ್ರೀ ಜಮೀರ್ ಅಹ್ಮದ್ ರವರು ಉರ್ದು ಅಕಾಡೆಮಿಗೆ ಎರಡು ಕೋಟಿ ರು ಬಜೆಟ್ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಉರ್ದು ಪ್ರಚಾರಕ್ಕಾಗಿ ಮೂವತ್ತೊಂದು ಜಿಲ್ಲೆಯಲ್ಲಿ ಉರ್ದು ಭಾಷೆಯ ಬಗ್ಗೆ ಶಾಲೆಗಳಲ್ಲಿ, ಅಂಗನವಾಡಿಗಳಲ್ಲಿ ಮತ್ತು ಇತರೆ ಸಂಘ ಸಂಸ್ಥೆಗಳಲ್ಲಿ ಭಾಷಾ ಪ್ರಚಾರಕ್ಕಾಗಿ ನಾವು ಪ್ರಯತ್ನಿಸುತ್ತೇವೆ. ಇದಕ್ಕೆ ಸರ್ಕಾರ ಸಹಾಯ ಹಸ್ತ ಮಾಡಿದ್ದಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳು ತಿಳಿಸುತ್ತೇವೆ ಎಂದು ಅಧ್ಯಕ್ಷರು ತಿಳಿಸಿದರು.
उर्दू आज कर्नाटका उर्दू अकेडमी की जानिब से शहर हुबली में ईद मिलन मुशायरा मुनाकिद है। कर्नाटका उर्दू अकेडमी इस बात की कोशिश कर रही है कि Karnataka में उर्दू ज़बान का फ़रोग़ हो, प्रमोशन हो। हमारी ज़बान कन्नड़ा है, हम कन्नड़ा बात करते हैं, यह हमारी सूबे की राज्य स्टेट लैंग्वेज है और उर्दू भी हमारे हिंदुस्तान की ज़बान है। गंगा जमनी तहज़ीब का मज़हर है। इस ज़बान में प्यार है, मोहब्बत है, अख़ुव्वत है और इस ज़बान के फ़रोग़ के लिए हमारी कांग्रेस सरकार ने, श्री सिद्धरामैया जी ने, उनके पूरे तमाम मिनिस्टर्स ने और हमारे तमाम मुस्लिम लीडर्स ने मिलकर कर्नाटका उर्दू अकेडमी के लिए दो करोड़ रुपए का बजट पास किया है। लास्ट ईयर उन्होंने डेढ़ करोड़ का बजट दिया था। हमारा काम देखकर वो खुश होकर उन्होंने पचास लाख रुपए बढ़ाए, दो दो करोड़ का बजट उन्होंने दो हज़ार पच्चीस और छब्बीस के लिए दिया है। और पूरे स्टेट के इकतीस अजला में हम उर्दू को कव्वाली के ज़रिए, मुशायरे के ज़रिए से, उर्दू ड्रामा के ज़रिए से और उर्दू जो मुसन्निफ़ हैं, आथर्स हैं और पोइट्स हैं, उनको हम प्रमोट करते हैं और उर्दू आंगनवाड़ी के लिए भी हम सपोर्ट करते हैं। और हर तीन महीने पे हमारा एक रिसाला अज़कार निकलता है, तर्जुमान निकलता है। उर्दू ज़बान के लिए हम जद्दोजहद कर रहे हैं। इसी सिलसिले की एक कड़ी आज हुबली शहर में हमने ईद मिलन मुशायरा मुनाकिद किया है और इसमें हमने डिस्ट्रिक्ट गदग, डिस्ट्रिक्ट हावेरी, डिस्ट्रिक्ट बेलगाम और डिस्ट्रिक्ट हुबली धारवाड़, हमारे पांच डिस्ट्रिक्ट के दस से ज़्यादा उर्दू पोइट्स को हमने इनवाइट किया है। और इस प्रोग्राम में मेहमान खुसूसी की हैसियत से सदर अंजुमन इस्लाम, फॉर्मर मिनिस्टर जनाब इंडस गनी साहब मौजूद हैं और जनाब शाकिर सनदी साहब हेस्कॉम हुडा के चेयरमैन मौजूद हैं और दीगर हमारे सियासी कायदीन अल्ताफ़ हल्लूर साहब मौजूद हैं, डॉक्टर अब्दुल करीम हैं, डॉक्टर बीजापुरी हैं। ये तमाम हमारे मुअज़्ज़ज़ मेहमान भी आज के इस मुशायरे में हमारे आने वाले हैं।
ನಮ್ಮ ರಾಜ್ಯದ ಒಂದು ದೊಡ್ಡ ಅಕಾಡೆಮಿ ಅದೇ. ಉರ್ದು ಪ್ರಮೋಷನ್ ಬಗ್ಗೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅವರು ಮತ್ತು ನಮ್ಮ ಮಿನಿಸ್ಟರ್ ಜನಾಬ್ ಬಿ ಝೆಡ್ ಜಮೀರ್ ಅಹಮದ್ ಅವರು ಎರಡು ಕೊಡೋ ಕರೋಡ್ ಎರಡು ಕೋಟಿ ನಮಗೆ ಬಜೆಟ್ ಕೊಟ್ಟಿದ್ದಾರೆ ಉರ್ದುಗೆ ಪ್ರಮೋಷನ್ ಮಾಡೋಕ್ಕೆ. ನಮ್ಮ ನಾವು ಥರ್ಟಿ ಒನ್ ಡಿಸ್ಟ್ರಿಕ್ಟ್ದಲ್ಲಿ ಉರ್ದು ಬಗ್ಗೆ ಭಾಳಷ್ಟು ನಾವು ಇದು ಟ್ರೈ ಮಾಡಕತ್ತೀವಿ. ನಮ್ಮ ಭಾಳಷ್ಟು ಉರ್ದು ಪೊಯೆಟ್ಸ್ ಅದಾವು, ಭಾಳಷ್ಟು ಉರ್ದು ರೈಟರ್ಸ್ ಅದಾವು, ಅವ್ರು ಭಾಳಷ್ಟು ಉರ್ದು ಅಂಗನವಾಡಿನ ಅದಾವು, ಸ್ಕೂಲ್ಸ್ ಅದಾವು. ಅದ್ರಾಗೆ ನಾವು ಉರ್ದು ಪ್ರಮೋಷನ್ ಬಗ್ಗೆ ಟ್ರೈ ಮಾಡಕತ್ತೀವಿ. ಈ ಬಗ್ಗೆ ನಮ್ಮ ಸರ್ಕಾರ ನಮಗೆ ಭಾಳ ಸಪೋರ್ಟ್ ಕೊಟ್ಟಿದೆ, ಭಾಳ ಎನ್ಕರೇಜ್ ಕೊಟ್ಟಿದೆ. ಪರ್ಟಿಕ್ಯುಲರ್ಲಿ ನಮ್ಮ ಮಿನಿಸ್ಟರ್ ಜನಾಬ್ ಬಿ ಝೆಡ್ ಜಮೀರ್ ಅಹಮದ್ ಸಾಹೇಬ್ ಅವರು ಮತ್ತು ನಮ್ಮ ಎಲ್ಲ ನಾಯಕರು ಆ ಬಗ್ಗೆ ನಮಗೆ ಭಾಳಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ. ಆ ಅದರ ವತಿಯಿಂದ ಇವತ್ತು ನಾವು ಹುಬ್ಬಳ್ಳಿದಲ್ಲಿ ನಮ್ಮ ದೊಡ್ಡ ಈ ನಗರ ಅದೇ, ನಾವು Karnataka ದಲ್ಲಿ ಭಾಳಷ್ಟು ಮಂದಿ ಉರ್ದು ಮಾತಾಡ್ತಾರೆ, ನಮ್ಮ ಹಿಂದೂ ಬಾಂಧವರು ಉರ್ದು ಮಾತಾಡ್ತಾರೆ. ನಾವು ಯಾವ ಕನ್ನಡ ಹೆಂಗೆ ಕನ್ನಡ ಮಾತಾಡ್ತೀವಿ, ಅವರು ಉರ್ದು ಮಾತಾಡ್ ಅದರಲ್ಲಿ ಮಾತಾಡ್ತಾರೆ ಮಾತಾಡ್ತಾರೆ. ಆ ಬಗ್ಗೆ ನಾವು ಒಂದು ಇವತ್ತು ಈದ್ ಮಿಲನ್ ಮುಷಾರ ಇಟ್ಟಿದ್ವಿ. ನಮ್ಮ ನಾಲ್ಕರಿಂದ ಐದು ಡಿಸ್ಟಿಕ್ಲಿಂದ ನಾವು ನಮ್ಮ ಉರ್ದು ಕವಿ ಪೊಯೆಟ್ಸ್ ನಾವು ಇನ್ವೈಟ್ ಮಾಡಿದ್ದೀವಿ. ಎಲ್ಲ ನಮ್ಮ ನಾಯಕರು ಇರ್ತಾರೆ, ಕಾಂಗ್ರೆಸ್ ನಾಯಕರು ಎಲ್ಲ ಇರ್ತಾರೆ.
ಇದೇ ಸಂದರ್ಭದಲ್ಲಿ ಶ್ರೀ ಸೈಯದ್ ಅಜ್ಜಂಪಿರ್ ಖಾತ್ರಿ ರವರು ಮಾತನಾಡಿ, ಈ ಈದ್ ಮಿಲನ್ ಮುಷಾರ ಮುನಾಹಿದ್ ಅಥವಾ ಮಿಲಾದುನ್ನಬಿ ಇದು ಇಸ್ಲಾಂ ಧರ್ಮದ ಮಹತ್ವದ ಧಾರ್ಮಿಕ ಹಬ್ಬವಾಗಿದೆ. ಈ ಹಬ್ಬವನ್ನು ಪ್ರವಾದಿ ಮಹಮ್ಮದ್ ನಬಿ ಅವರ ಜನ್ಮದಿನದ ಆಚರಿಸಲಾಗುತ್ತದೆ. ಪ್ರತಿ ವರ್ಷ ಮುಸ್ಲಿಂ ಸಮುದಾಯಗಳು ವಿಶ್ವದ್ಯಂತ ಭಕ್ತಿ ಹಾಗೂ ಶ್ರದ್ಧೆಯಿಂದ ಆಚರಿಸುತ್ತಾರೆ. ವಿಶೇಷವಾಗಿ ನಮಾಜ್, ಧರ್ಮ, ಧಾರ್ಮಿಕ ಉಪನ್ಯಾಸಗಳು ಮತ್ತು ಗೋಷ್ಠಿಗಳು ನಡೆಸಲಾಗುತ್ತದೆ. ಅಲ್ಲದೆ ನಮ್ಮ ಸರ್ಕಾರವು ಉರ್ದು ಭಾಷೆಗೆ ಒತ್ತು ಕೊಟ್ಟು ಭಾಷೆ ಬಳಸಲು ಸಿಎಂ ಸಿದ್ದರಾಮಯ್ಯನವರು ಮತ್ತು ಜಮೀರ್ ಅಹ್ಮದ್ ಅವರು ಎರಡು ಕೋಟಿ ರು ಬಜೆಟ್ ಮಂಡಿಸಿದ್ದು ಸಂತಸ ವಿಷಯವಾಗಿದೆ ಎಂದು ತಿಳಿಸಿದರು.
ಇವತ್ತಿನ ದಿವಸ ನಮ್ಮ ಹಿರಿಯರು, ಮಾರ್ಗದರ್ಶಕರು ಅಲ್ಹಾಜ್ ಅಲಿ ಜನಾಬ್ ಮೊಹಮ್ಮದ್ ಅಲಿ ಮೌಲಾನಾ ಸಾಹಬ್ ಅವರ ಒಂದು ನೇತೃತ್ವದಲ್ಲಿ ಈದ್ ಮಿಲನ್ ಪ್ರೋಗ್ರಾಮ್ ಇವತ್ತು ಇಟ್ಟಿದ್ದಾರೆ. ಈದ್ ಮಿಲನ್ ಮೊನ್ನೆ ತ್ಯಾಗ, ಬಲಿದಾನ ಮತ್ತು ಇಸ್ಲಾಂ ಧರ್ಮದ ಸಂದೇಶ, ಪೈಗಂಬರರ ಸಂದೇಶ ಸಾರುವ ಏನೋ ಒಂದು ದೊಡ್ಡ ಹಬ್ಬ ಅದು. ಅದು ಹಬ್ಬ ಕೇವಲ ಊಟ ಮಾಡಿ ಆಚರಣೆ ಮಾಡೋದಲ್ಲ, ನಮ್ಮ ಜೀವನದಲ್ಲಿ ಬರುವ ಎಲ್ಲ ದುಷ್ಟ ಚಟಗಳು, ದುಷ್ಟ ಶಕ್ತಿಗಳು ಅವೆಲ್ಲ ನಾವು ಮುಗಿಸಿ ನಾವು ಬದುಕಿದ್ರೆ ಮಾತ್ರ ನಮ್ಮ ತ್ಯಾಗ ಅನ್ನುವಂಥದ್ದು. ನಾವು ಕುರ್ಬಾನಿ ಕೊಡೋದು ಅದು ಒಂದು ಕಡೆ, ಆದರೆ ನಮ್ಮ ಯುವಕರಿಗೆ ಇಸ್ಲಾಂ ಸಂದೇಶ ಕೊಟ್ಟಿದೆ, ತಮ್ಮಲ್ಲಿರ್ತಕ್ಕಂಥ ಯೌವನಿಗೆ ನೀವು ಕೊಲೆ ಮಾಡಿ ಅಂದಾಗ ಮಾತ್ರ ಇಸ್ಲಾಮಿನ ಏನು ಆದೇಶ ಪಾಲನೆ ಮಾಡ್ದಂಗೆ ಆಗ್ತದೆ ಅನ್ನುವಂಥದ್ದು. ಇವತ್ತು ಉರ್ದು ಅಕಾಡೆಮಿಯ ಅಧ್ಯಕ್ಷರಾಗಿ ಅಲಿ ಜನಾಬ್ ಮೌಲಾನಾ ಸಾಬ್ ಮೊಹಮ್ಮದ್ ಅಲಿ ಮೌಲಾನಾ ಸಾಬ್ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ನಾಯಕರು ಜಮೀರ್ ಅಹಮದ್ ಸಾಹೇಬರ ನಾಯಕತ್ವದಲ್ಲಿ ಇವತ್ತು ರಾಜ್ಯಾದ್ಯಂತ ತಿರುಗಿ ಉರ್ದು ವಿಶ್ವದ ಈ ಒಂದು ಲ್ಯಾಂಗ್ವೇಜ್ ಉರ್ದು. ಇವತ್ತು ಭಾರತ ದೇಶದಲ್ಲಿ ನಾನು ನೋಡ್ದಂಗೆ ಪಂಜಾಬ್ ಕಡೆ ಹೋದ್ರೆ ನಮ್ಮೆಲ್ಲ ಪಂಜಾಬ್ದಲ್ಲಿ ಕೂಡ ಉರ್ದು, ನಮ್ಮ ಉತ್ತರ ಪ್ರದೇಶದಲ್ಲಿ, ಹೈದರಾಬಾದ್ದಲ್ಲಿ, Karnataka ದಲ್ಲಿ ಎಲ್ಲ ಕಡೆ ಉರ್ದುಗೆ ಬಹಳ ಒಂದು ದೊಡ್ಡ ಇತಿಹಾಸ ಇದೆ. ಉರ್ದು ಭಾಷೆಗೆ ಬಹಳ ದೊಡ್ಡ ಒಂದು ಗೌರವ ಇದೆ. ಉರ್ದು ಭಾಷೆ ಬಹಳ ಟಫ್ ಲ್ಯಾಂಗ್ವೇಜ್ ಅದು. ಆದ್ರೂ ಕೂಡ ಅದು ಬಹಳ ಜನ ನಮ್ಮ ಹಿಂದೂ ಬಾಂಧವರು ಕೂಡ ಉರ್ದು ಕಲ್ತಿದ್ರು. ನಮ್ಮ ಹಿಂದಿನ ಮುಖ್ಯಮಂತ್ರಿ ದಿವಂಗತ ಧರಮ್ ಸಿಂಗ್ ಸಾಹೇಬರು ಉರ್ದು ಬರಿತಿದ್ರು, ಉರ್ದು ಓದ್ತಿದ್ರು, ನಾನು ನೋಡಿದ್ದೀನಿ.
ಮನಮೋಹನ್ ಸಿಂಗ್ ಸಾಹೇಬರು
ಮನಮೋಹನ್ ಸಿಂಗ್, ನಮ್ಮ ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಶ್ರೀಮಾನ್ ಮನಮೋಹನ್ ಸಿಂಗ್ ಸಾಹೇಬರು ಉರ್ದು. ಇದು ಉರ್ದು ಎಲ್ಲರ ಭಾಷೆ, ಇದು ಕೇವಲ ಮುಸಲ್ಮಾನರ ಭಾಷೆ ಅಲ್ಲ, ಇವತ್ತು ಎಲ್ಲರ ಭಾಷೆ. ಅದಕ್ಕೆ ಬೆಳಕು ಚೆಲ್ಲುವಂತ ಕೆಲಸ ಕೂಡ ನಮ್ಮ ಉರ್ದು ಅಕಾಡೆಮಿ ಅಧ್ಯಕ್ಷರು, ನಮ್ಮ ಹಿರಿಯರಾಗಿರ್ತಕ್ಕಂಥ ಅಲಿ ಜನಾಬ್ ಮೊಹಮ್ಮದ್ ಅಲಿ ಮೌಲಾನಾ ಸಾಹೇಬ್ ಮಾಡ್ತಾ ಇದ್ದಾರೆ. ಅವರ ನಾಯಕತ್ವದಲ್ಲಿ ಇವತ್ತು ಬಹಳಷ್ಟು ಒಂದು ಈ ಉರ್ದು ಭಾಷೆಗೆ ಒಂದು ಸಪೋರ್ಟ್ ಮಾಡುವಂತದ್ದು, ಹೆಮ್ಮೆ ತರುವಂತದ್ದು ಕೆಲಸ ನಡೀತಾ ಇದೆ ರಾಜ್ಯಾದ್ಯಂತ. ಅದಕ್ಕೆ ನಾ ಈ ಸಂದರ್ಭದಲ್ಲಿ ಎಲ್ಲರಿಗೆ ಶುಭ ಹಾರೈಸ್ತೇನೆ. ವಿಶೇಷವಾಗಿ ಮೊಹಮ್ಮದ್ ಜನಾಬ್ ಮೊಹಮ್ಮದ್ ಅಲಿ ಮೌಲಾನಾ ಸಾಹೇಬರು ನಮ್ಮೆಲ್ಲರಿಗೆ ಕರೆದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಅವರಿಗೆ ಕೂಡ ಅಭಿನಯ ಸಲ್ಲಿಸ್ತೇನೆ. ಎಲ್ಲೇ ಆಮೇಲೆ ಡೈರೆಕ್ಟರ್ಸ್ ಇರ್ತಾರೆ, ಮತ್ತೆ ಅದಕ್ಕೆ ಕೆಲವು ಪುಸ್ತಕ ಪ್ರಿಂಟ್ ಮಾಡ್ಬೇಕಾಕೈತಿ.
ಅಕಾಡೆಮಿ ಬಜೆಟ್ ಸ್ಟಾಫ್ ಇರ್ತದೆ,
ಪುಸ್ತಕ ಪ್ರಿಂಟ್ ಮಾಡಿ ಎಲ್ಲ ಅದಕ್ಕೆ ಪುಸ್ತಕ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು, ಹಂಚ್ಬೇಕಾಗ್ತೈತಿ. ಉರ್ದು ಅಕಾಡೆಮಿ ಉದ್ದೇಶ ಏನು? ಉರ್ದು ಅಕಾಡೆಮಿ ರಾಜ್ಯದಲ್ಲಿ ಆಕ್ಷನ್ ಪ್ಲಾನ್ ಇದೆ.
ಆಕ್ಷನ್ ಪ್ಲಾನ್ ಅದೇ
Karnataka ರಾಜ್ಯದಲ್ಲಿ ಉರ್ದು ಅಕಾಡೆಮಿಯ ಕಾರ್ಯವೈಖರಿ, ಕಾರ್ಯಚಟುವಟಿಕೆ ಮತ್ತೆಲ್ಲ ಬೇಕಲ್ಲ, ಟ್ರಾನ್ಸ್ಪೋರ್ಟ್ ಓಡಾಡ್ಲಿಕ್ಕೆ ಖರ್ಚು ವೆಚ್ಚ ಬೇಕು.
ಒಂದು ವರ್ಷದ.
ಅದಕ್ಕೆ ಆ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಜಮೀರ್ ಅಹಮದ್ ಸಾಹೇಬರು ಎರಡು ಕೋಟಿ ರೂಪಾಯಿ ಅದಕ್ಕೆ ಅಂದ. ನಾವು ಐದು ಕೋಟಿ ಕೊಡ್ರಿ ಅಂದಿದ್ವಿ. ಸಾಹೇಬ್ರು ಮೌಲಾನಾ ಸಾಹೇಬ್ ಕೇಳೋರಲ್ಲ, ನಾವೆಲ್ಲ ಅವತ್ತಿದ್ವಿ. ಫೈವ್ ಕ್ರೋರ್ಸ್ ಟೆನ್ ಕ್ರೋರ್ಸ್ ಕೊಡ್ರಿ ಅಂದಿದ್ವಿ. ಫಸ್ಟ್ ಟೂ ಕ್ರೋರ್ಸ್ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಮತ್ ಮುಂದಿನ ದಿನಗಳಲ್ಲಿ ಇನ್ನೂ ಉರ್ದು ಏನು ಅಕಾಡೆಮಿ ಇದೆಯಲ್ಲ, ಅದರ ಮುಖಾಂತರ ನಮ್ಮ ಉರ್ದು ಭಾಷೆಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ನೀಡುವಂತದ್ದು ಆಗ್ಬೇಕಂತೇಳಿ ಶ್ರೀಮಾನ್ ಮೊಹಮ್ಮದ್ ಅಲಿ ಮೌಲಾನಾ ಸಾಹೇಬರಿಗೆ ಇವತ್ತು ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು, ಅಲ್ಪಸಂಖ್ಯಾತರ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಸಾಹೇಬರು ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಧನ್ಯವಾದ.